ಜೇವರ್ಗಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಚನ್ನಬಸಪ್ಪ ಕುಳಗೇರಿಯವರ ಮೂರ್ತಿಯನ್ನು ಇಂದು ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಅನಾವರಣಗೊಳಿಸಿದರು.
ಜೇವರ್ಗಿಯಲ್ಲಿ ಇಂದು ದಿನಾಂಕ 8ನೇ ಮಾರ್ಚ್ 2025ರಂದು ಶನಿವಾರ ಸ್ವಾತಂತ್ರ್ಯ ಹೋರಾಟಗಾರರಾದ ಶ್ರೀ ಚನ್ನಬಸಪ್ಪ ಕುಳಗೇರಿ ಅವರ ಪುತ್ಥಳಿ ಅನಾವರಣ ಸಮಾರಂಭ ಜರುಗಿತು. ಅಧ್ಯಕ್ಷತೆಯನ್ನು ಕೆಕೆಆರ್ಡಿಬಿಯ ಅಧ್ಯಕ್ಷರು ಹಾಗೂ ಜೇವರ್ಗಿ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರು, kalaburagi ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ವೈದ್ಯಕೀಯ ಮತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆಯ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಸಣ್ಣ ಕೈಗಾರಿಕೆಯ ಸಚಿವರಾದ ಶರಣಬಸಪ್ಪ ದರ್ಶನಾಪುರ್, ಲೋಕಸಭಾ ಸಂಸದರಾದ ರಾಧಾಕೃಷ್ಣ, ಅಫ್ಜಲ್ಪುರ್ ಶಾಸಕರಾದ MY Patil, ಯೋಜನಾ ಆಯೋಗದ ಉಪಾಧ್ಯಕ್ಷರು ಹಾಗೂ ಆಳಂದ್ ಶಾಸಕರಾದ ಬಿಆರ್ ಪಾಟೀಲ್, kalaburagi ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ವಿಧಾನ ಪರಿಷತ್ ಶಾಸಕರಾದ ಶಶೀಲ್ ಜಿ ನಮೋಶಿ ಆಗಮಿಸಿದ್ದರು.
ನಾನು ಅಮರ್ನಾಥ್ ಕುಳಗೇರಿ, ಸ್ವಾತಂತ್ರ್ಯ ಹೋರಾಟಗಾರರು, ಪೂಜ್ಯರು ತಂದೆಯವರಾದಂಥ ಶ್ರೀ ಚನ್ನಬಸಪ್ಪ ಕುಳಗೇರಿಯವರ ಇವತ್ತು ಮೂರ್ತಿ ಆವರಣ ಕಾರ್ಯಕ್ರಮ ಕೈಗೊಂಡು ಬಹಳ ದಿವಸದಿಂದ ಜನರ ಬೇಡಿಕೆಯಾಗಿತ್ತು. ಅದು ಇವತ್ತು ನೆರವೇರುವಂಥ ದಿನ ಆಗಿದೆ. ಅವರು ಎಂದಿಗೂ ಪ್ರಚಾರಕ್ಕೆ, ಫೋಟೋಕ್ಕೆ, ವಿಡಿಯೋಕ್ಕೆ ಬಂದವರಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ, ಕಾಯಕವೇ ನನ್ನ ಕೆಲಸ ಅಂತ ಅಂದವರು. ಆದ್ರೆ ನಾವು ಅದೇ ತತ್ವ ಸಿದ್ಧಾಂತದವರು. ಆದರೆ ಈಗ ಈ ಅವ್ರ ತತ್ವ ಸಿದ್ಧಾಂತ ಬಯಲಿಗೆ ಬರಬೇಕು, ಜನರಿಗೆ ಗೊತ್ತಾಗಬೇಕು, ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಆಗ್ಬೇಕಾದ್ರೆ ಅವ್ರದ್ದು ಈ ಥರ ಮೂರ್ತಿ ಅನಾವರಣ, ಅವ್ರ ಕಾರ್ಯಗಳು ಪ್ರಚಾರ ಆದರೆ ಜನರಿಗೆ ಅದು ಮಾರ್ಗದರ್ಶನ ಆಗ್ತದೆ ಅಂಥೇಳಿ ಇಂಥ ಒಂದು ಕಾರ್ಯ ನಾವು ಇನ್ನು ಕೈಕೊಂಡಿವಿ ಅಂಥೇಳಿ ತಮಗೆ ತಿಳಿಸಲು ನಾವು ಭಾಳ ಸಂತೋಷ ಆಗುತ್ತೆ. ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೆರವೇರಿಸಲಿದ್ದಾರೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಭಾಗವಹಿಸಲಿದ್ದಾರೆ. ಅನೇಕ ನಮ್ಮ ಭಾಗದ ಮಂತ್ರಿಗಳು, ಶಾಸಕರು ಮತ್ತು ಈ ಅಭಿಮಾನಿಗಳು, ಜೇವರ್ಗಿ ತಾಲೂಕಿನ ಸಮಸ್ತ ಜನಾಂಗ ಬಂದು ಇದು ಕಾರ್ಯಕ್ರಮ ನೆರವೇರಿಸುತ್ತಾರೆಂದು ತಮ್ಮಲ್ಲಿ ತಿಳಿಯಬಯಸುತ್ತೇನೆ.
ತಂದೆಯವರಿಗೆ ನಮಸ್ಕಾರ ಮಾಡುತ್ತಾ, ನಾನು ಶ್ರೀ ಚನ್ನಬಸಪ್ಪ ಕುಳಗೇರಿಯವರ ಮಗಳು ಡಾಕ್ಟರ್ ಕಮಲಾ ಗಡೇದ್. ಅವ್ರದ್ದು ಇವತ್ತು ಮೂರ್ತಿ ಅನಾವರಣ ಕಾರ್ಯಕ್ರಮ ಇದ್ದಿದ್ದರಿಂದ ಎಲ್ಲ ಬಂದಂಥ ಇವರಿಗೆ ನಂದು ಸ್ವಾಗತ ಕೋರಿ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಅವರು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಗಾಂಧಿವಾದಿಗಳು, ಯಾವತ್ತೂ ಸತ್ಯ ಸಲುವಾಗಿ ಹೋರಾಡಿದವರು. ನಮಗೂ ಅದೇ ಥರ ಮನೆಗೆ ಸಂಸ್ಕಾರ ಎಲ್ಲ ಕೊಟ್ಟಿದ್ದಾರೆ. ನಾವು ಅದನ್ನೇ ಅವ್ರದ್ದೇ ಮಾರ್ಗದರ್ಶನದಾಗ ನಾವು ನಡೀತಾ ಇದ್ದೀವಿ.
ನಾನು ಡಾಕ್ಟರ್ ಶರಣಪ್ಪ ಗಡೇದ್ ಅಂಥೇಳಿ ಅವರ ಚನ್ನಬಸಪ್ಪ ಕುಳಗೇರಿ ಅವರ ಇವತ್ತಿನ ಈ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಬಂದಂಥ ಜೀವರ್ಗಿ ಗಣ್ಯರಿಗೂ ಹಾಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಆಗಮಿಸುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಯವರು ಹಾಗೂ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹಾಗೂ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಸ್ಥಳೀಯ ಶಾಸಕರು ಅಜಯ್ ಸಿಂಗ್ ಅವರು ಹಾಗೂ ಊರಿನ ಎಲ್ಲ ಗಣ್ಯರು ಹಾಗೂ ಕವಿಗಳು ಹಾಗೂ ಈ ಚನ್ನಬಸಪ್ಪ ಅವರ ಕುಳಗೇರಿಯವರ ಒಂದು ಬುಕ್ಕನ್ನು ಬಿಡುಗಡೆ ಒಂದು ಎ.ಕೆ. ರಾಮೇಶ್ವರ್ ಅವರು ಈ ಬುಕ್ ಬರೆದಂಥವರು. ನಾನು ಇವರಿಗೆ ಮೊದಲನೇ ಅಳಿಯ ಅದು ಅಂದ್ರೆ ಇವರ ಹಿರಿಯ ಮಗಳಾದಂಥ ಡಾಕ್ಟರ್ ಕಮಲಾ ಅವ್ರನ್ನ ನಾನು ಮದುವೆ ಮಾಡಿಕೊಂಡಿದ್ದು. ನಾನು ಡಾಕ್ಟರ್ ಶರಣಪ್ಪ ಗಡೇದಂತ. ಇವರ ಬಗ್ಗೆ ಚನ್ನಬಸಪ್ಪ ಕುಳಗೇರಿಯವ್ರ ಬಗ್ಗೆ ಹೇಳಬೇಕಾದ್ರೆ ಅವರು ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಕಲ್ಯಾಣ ಕರ್ನಾಟಕದ ಬಗ್ಗೆ ಭಾಳ ಒಂದು ಮುತುವರ್ಜಿ ವಹಿಸಿ ಈ 371J ಇದ್ರೊಳಗೆ ಒಂದು ಅತ್ಯುತ್ತಮ ಒಂದು ಕೆಲಸ ಮಾಡಿದಾಗ ಈ ಒಂದು ಕಲ್ಯಾಣ ಕರ್ನಾಟಕಕ್ಕೆ 371J ಅನ್ನೋದರ ಬಗ್ಗೆ ಇವರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಚನ್ನಬಸಪ್ಪನವರ ಬಗ್ಗೆ ಮಾತಾಡೋದಾಗಿತ್ತು ಅಂತಂದರೆ ಅವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲದೆ ಜನತಾದಳದ ಅಧ್ಯಕ್ಷರನ್ನೂ ಆಗಿದ್ದರು ಹೆಗಡೆಯವರ ಕಾಲದಲ್ಲಿ. ಹೆಗಡೆಯವರ ಕಾಲದಲ್ಲಿ ಜನತಾದಳದ ಅಧ್ಯಕ್ಷರಿದ್ದಾಗೂ ಸಕಟ ಅವ್ರು ಗಾಂಧಿವಾದವನ್ನು ಬಿಟ್ಟು ಯಾವುದೇ ಥರದ ಬೇರೆ ಮಾರ್ಗ ಹಿಡಿದು ಎಲೆಕ್ಷನ್ ಆಯಿತು ಮತ್ತು ಪ್ರಚಾರವಾಯಿತು, ಆ ಥರದ್ದು ಯಾವುದೂ ಮಾಡಲಿಲ್ಲ. ಗಾಂಧಿ ತತ್ವವನ್ನೇ ಫಾಲೋ ಮಾಡ್ಕೊತ ಬಂದು ಇಲ್ಲಿವರೆಗೂ ಅವರು ಮನೆ ಸಂಸ್ಕಾರದಲ್ಲಿಯೂ ಗಾಂಧಿ ತತ್ವನೂ ಫಾಲೋ ಮಾಡ್ತಾ ಇದ್ದಾರೆ.
ಸ್ವಾತಂತ್ರ್ಯ ಹೋರಾಟಗಾರರು, ಅಭಿವೃದ್ಧಿಯ ಹರಿಕಾರರು ಹಾಗೂ ಸಮಾಜ ಸುಧಾರಕರು, ರಾಜಕೀಯ ಮುತ್ಸದ್ದಿಗಳು ಆದಂಥ ಚನ್ನಬಸಪ್ಪ ಕುಳಗೇರಿಯವರ ಇವತ್ತು ಅವರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ಏರ್ಪಡಿಸಲಾಗಿದೆ. ಕುಳಗೇರಿ ಚನ್ನಬಸಪ್ಪನವರು ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷದ ಅಮೃತ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಅಮೃತಪುತ್ರನ ರಾಜಕೀಯ ಅಮೃತಪುತ್ರನ ರಾಜಕೀಯ ಮುತ್ಸದ್ದಿಯ ಆದಂಥ ನಮ್ಮ ಚನ್ನಬಸಪ್ಪ ಕುಳಗೇರಿಯವರ ಮೂರ್ತಿ ಅನಾವರಣ ಆಗುವುದು ಬಂಗಾರಕ್ಕೆ ಕುಂದಣವಿಟ್ಟಂತೆ ಎಂದು ಹೇಳಲು ನನಗೆ ಅತ್ಯಂತ ಆನಂದವೂ ಹರ್ಷವೂ ಆಗುತ್ತದೆ. ಅವರ ಬಗ್ಗೆ ಬರೆದಂಥ 850 ಪುಟದ ಪುಸ್ತಕ ಅದು ಅವರೊಬ್ಬರ ಚರಿತ್ರೆಯಲ್ಲ, ಇಡೀ ಹೈದರಾಬಾದ್ ಕರ್ನಾಟಕದ ಸ್ವಾತಂತ್ರ್ಯ ವಿಮೋಚನೆಯ ಚಳವಳಿಯ ಒಂದು ಉತ್ತಮವಾದಂತಹ ಕೃತಿ. ಮೊದಲನೇ ಭಾಗವನ್ನು ದಿವಂಗತ ವಸಂತ ಕುಷ್ಟಗಿಯವರು ಅದ್ಭುತವಾಗಿ ಬರೆದಿದ್ದಾರೆ. ಈ ಒಂದು ಪುಸ್ತಕವನ್ನು ಅವರು ಜನ್ಮ ದಿನಾಂಕದ ದಿವಸ ಅಂದರೆ ಏಪ್ರಿಲ್ 24ರಂದು ಆ ಪುಸ್ತಕ ಇದೇ ಜೇವರ್ಗಿಯಲ್ಲಿಯೇ ಇದೇ ರಾಜಕೀಯ ಮುಖಂಡರ ಸಮ್ಮುಖದಲ್ಲಿಯೇ ಮತ್ತು ಜೇವರ್ಗಿ ತಾಲೂಕಿನ ಎಲ್ಲ ರಾಜಕೀಯ ಮುತ್ಸದ್ದಿಗಳು, ಅವರು ಸ್ವತಂತ್ರ ಇರ್ಬೋದು, ಕಾಂಗ್ರೆಸ್ಸು ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಚನ್ನಬಸಪ್ಪ ಕುಳಗೇರಿಯವರು ಉತ್ತಮವಾದಂಥ ಸಮಾಜ ಸೇವಕರು ಇರುವುದರಿಂದ ಅವರೆಲ್ಲರೂ ಅಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ಹೇಳಲು ನನಗೆ ಸಂತೋಷವೆನಿಸುತ್ತದೆ. ಈಗ ಬಂದಂತೆ ಅಭಿಮಾನವಿಟ್ಟು ಬಂದಂತೆ ಆಗಲೂ ತಾವು ಅಭಿಮಾನವಿಟ್ಟು ಆ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಬರಬೇಕೆಂದು ಅತ್ಯಂತ ವಿನಯದಿಂದ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ.
ಇಂದು ಸ್ವತಂತ್ರ ಹೋರಾಟಗಾರರು, ಈ ಭಾಗದ ಸಹಕಾರ ಚಳವಳಿಯ ನೇತಾರರು, ಈ ಭಾಗದಲ್ಲಿ ಸಹಕಾರ ಚಳವಳಿಯನ್ನು ಹುಟ್ಟು ಹಾಕಿ ಅತ್ಯಂತ ಎತ್ತರ ಮಟ್ಟಕ್ಕೆ ಒಯ್ದಿರ್ತಕ್ಕಂಥ ಧೀಮಂತ ನಾಯಕರು, ಅಲ್ಲದೇ ಅವರು ಹುಟ್ಟು ಹೋರಾಟಗಾರರು, ಹುಟ್ಟು ಶಾಲೆ ಕಾಲೇಜುಗಳಿಂದಲೇ ಅವರು ಅಸ್ಪೃಶ್ಯತಾ ನಿರಾವಣೆಯ ಕಾರ್ಯಕ್ರಮವನ್ನು ಕೈಗೊಂಡಿರ್ತಕ್ಕಂಥ, ತಮ್ಮ ಊರಲ್ಲಿ 9ನೇ ತರಗತಿಯಲ್ಲಿರುವಾಗ ಊರಿನ ಎಲ್ಲ ಜನರನ್ನು ಕೂಡಿಸಿ ಗಾಂಧೀಜಿಯವರ ತತ್ವಕ್ಕೆ ಮೊರೆ ಹೋಗಿ ಗಾಂಧೀಜಿಯವರ ಅನುಯಾಯಿಗಳಾಗಿ ಅವರ ತತ್ವವನ್ನು ಪರಿಪಾಲನೆ ಮಾಡೋದರಲ್ಲಿ ಅಂದು ಸ್ವತಂತ್ರ ಪೂರ್ವದಲ್ಲಿಯೇ ಊರಿನ ಜನರೆಲ್ಲನೂ ಕರೆಸಿ ಓಲೈಸಿ ಇಡೀ ಅಸ್ಪೃಶ್ಯತ ಜನರನ್ನು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರನ್ನು ವಾದ್ಯ ಮೇಳಗಳೊಂದಿಗೆ ಎಲ್ಲ ಊರ ಜನವನ್ನೊಳಗೊಂಡಂತೆ ಎಲ್ಲ ಗುಡಿ ಗುಂಡಾರಗಳಲ್ಲಿ ಸಮಾನತೆಯನ್ನು ಸಾರಿರ್ತಕ್ಕಂಥ ಸಮತಾವಾದಿ. ಅಲ್ಲದೆ ಅವರು ಜೀವನದುದ್ದಕ್ಕೂ ರಾಜಕೀಯದಲ್ಲಿ ಅವರ ಅಧಿಕಾರ ಇಲ್ಲದೇ ಅವರು ಶ್ರೇಷ್ಠ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಧೀಮಂತ ನಾಯಕನೆಂದೆನಿಸಿಕೊಂಡವರು. ಅವರು ತಮ್ಮ ಜೀವನದಲ್ಲಿ ಯಾವತ್ತೂ ಏನಂದರೆ ಸತ್ಯದ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥವರು. ಇವತ್ತಿನ ದಿನ ನಾವು ನೋಡಬೇಕಾದ್ರೆ ಇಡೀ ಎಲ್ಲ ಈ ನಮ್ಮ ಜೇವರ್ಗಿಯಲ್ಲಿ, ಇಡೀ gulbarga ಜಿಲ್ಲೆಯಲ್ಲಿಯೇ ಅವರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಅನೇಕ ರಾಷ್ಟ್ರೀಯ ಮುತ್ಸದ್ದಿಗಳನ್ನು ಅಧಿಕಾರಕ್ಕೆ ಬಂದಿರತಕ್ಕಂಥವ್ರನ್ನು ನಾವು ಕಾಣುತ್ತೇವೆ. ಅಂಥ ಒಂದು ಮುತ್ಸದ್ದಿ ರಾಜಕಾರಣಿ, ಈ ಭಾಗದ ಆದರ್ಶಪ್ರಾಯವಾಗಿರ್ತಕ್ಕಂಥ ನಮ್ಮ ಚನ್ನಬಸಪ್ಪ ಮಾವ ಕುಳಗೇರಿಯವರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಮಟ್ಟದ ನಾಯಕರು, ಎಲ್ಲ ರಾಜ್ಯ ಮಟ್ಟದ ನಾಯಕರು ಇವತ್ತು ಪಾಲ್ಗೊಂಡು ಅವರ ಹಿತೈಷಿಗಳು, ಸಾಹಿತಿಗಳು, ಸಾಹಿತಿಗಳು ಎಲ್ಲರನ್ನೊಳಗೊಂಡಂತೆ ಅವರು ಏನಪ್ಪ ಅಂತಂದರೆ ಈ ಒಂದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ಕಾರ್ಯ ಒಂದು ಹೋರಾಟದಲ್ಲಿ ಮುಂಚೂಣಿಯಾಗಿ ನಿಂತು ಅವತ್ತವ್ರು ಹೇಳ್ತಿದ್ರು, ಅವರ ಮಾತುಗಳನ್ನು ಕೇಳಿವಿ ನಾವು. ರಾಜ್ಯ ನೀತಿಯಿಂದ ಅಂದ್ರೇನು, ರಾಜಕೀಯವಾಗಿ ಏನು ರಾಜ್ಯಾಡಳಿತ ಇತ್ತು ಅದನ್ನು ಹೊರದೋಡಿಸಿ ಅವತ್ತಿನ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತಿದ್ದೇವೆ ವಿನಃ ನಾವು ಮುಸಲ್ಮಾನರಾಗಲಿ ಯಾರಾಗಲಿ ವಿರೋಧಿಗಳಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದನ್ನು ನಾವು ಸದಾ ಅವರ ಬಾಯಿಂದ ಅನೇಕ ಇಂಥ ಹಿತ ನುಡಿಗಳನ್ನು ಮುಂದೆ ಬರ್ತಕ್ಕಂಥ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸತ್ಯ ಸಂಗತಿಗಳೊಂದಿಗೆ ಎತ್ತರವಾದ ವಿಚಾರಗಳನ್ನು ಬಿತ್ತರಿಸುತ್ತಾ ಈ ನಾಡನ್ನು ಕಟ್ಟಿದ ಏಕೈಕ ಮಹಾನ್ ವ್ಯಕ್ತಿ ಚನ್ನಬಸಪ್ಪ ಕುಳಗೇರಿಯವರು. ಇಂದು ಸಂತೋಷದಿಂದ ಅವರ ಈ ಒಂದು ಕಾರ್ಯಕ್ರಮದ ಪಾಲ್ಗೊಳ್ಳಲು ನನಗೆ ಭಾಳ ಹೆಮ್ಮೆ ಮತ್ತು ಸಂತೋಷವೆನಿಸುತ್ತದೆ.
ಕೆ ಚನ್ನಬಸಪ್ಪ ಕುಳಗೇರಿ, ಕೆ ಅಂದರೆ ಕೊಕ್ಕಟ್ನೂರು ಚನ್ನಬಸಪ್ಪ ಕುಳಗೇರಿಯವರು. ಅವರ ಜನ್ಮಸ್ಥಳ ಕುಳಗೇರಿ, ಅವರ ಕರ್ಮಸ್ಥಳ gulbarga. ಅವರು ಹೀಗಾಗಿ ಅವರ ಸ್ವಾತಂತ್ರ್ಯ ಹೋರಾಟಗಾರಕ್ಕಿಂತ ಮುಂಚಿತವಾಗಿ ಅವರು ಒಬ್ಬ ಒಳ್ಳೆಯ ಆದರ್ಶ ಶಿಕ್ಷಕರಾಗಿದ್ದರು NV ಸ್ಕೂಲ್ನಲ್ಲಿ. ಆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಯೂನಿವರ್ಸಿಟಿ ಹೈದರಾಬಾದಲ್ಲಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹೋದರು ಅವರು. ಅವತ್ತು ಅಲ್ಲಿ ಹೋದಾದ ನಂತರ ಅಲ್ಲಿ ಇಲ್ಲಿ ಹೈದರಾಬಾದ್ ಕರ್ನಾಟಕದ ಚಳವಳಿ ಪ್ರಾರಂಭ ಆದ ನಂತರ ಅಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ಮೊಟಕುಗೊಳಿಸಿ ಈ ತಾಲೂಕಕ್ಕೆ ಬಂದು ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಇಡೀ ಭಾರತ ದೇಶ 47ರಲ್ಲಿ ಸ್ವಾತಂತ್ರ್ಯ ಸಿಕ್ಕರೆ ನಮ್ಮ ಏಳು ಜಿಲ್ಲೆಗಳಿಗೆ ಸ್ವಾತಂತ್ರ್ಯ ಸಿಗಲಿಲ್ಲ. 48ರಲ್ಲಿ ನಿಜಾಮರ ಆಡಳಿತದಲ್ಲಿ ಸ್ವಾತಂತ್ರ್ಯ ಸಿಗಲಾದಕ್ಕೆ ಅವರ ವಿರುದ್ಧವಾಗಿ, ನಿಜಾಮರ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟ ಚಳವಳಿ ಮಾಡಿ ಇಲ್ಲಿ ಜನರನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಹಾಗೂ ಆಸ್ತಿಯ ರಕ್ಷಣೆ ಮಾಡ್ತಕ್ಕಂಥದ್ದು ಈ ಹೋರಾಟ ಮಾಡಿದರೆ ಅದು ಯಾರಾದರೂ ಇದ್ದರೆ ಚನ್ನಬಸಪ್ಪ ಕುಳಗೇರಿ ಅಂತ ಹೇಳ್ಬೇಕಾಗ್ತದೆ, ಒತ್ತೆತ್ತಿ ಹೇಳ್ಬೇಕು. ಇನ್ನೊಂದು ಎರಡನೇದಾಗಿ ಈ ತಾಲೂಕಿನಲ್ಲಿ, ಬರೀ ತಾಲೂಕಿನಲ್ಲ ಜಿಲ್ಲೆಯಲ್ಲೂ ಕೂಡ ರಾಜಕೀಯ ವ್ಯಕ್ತಿಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿಯ ಮುಖ್ಯಸ್ಥರಂದ್ರೂ ಹೌದು ಅಂತ ಹೇಳ್ಬೇಕಾಗ್ತದೆ. ಸಾಕಷ್ಟು ಇವತ್ತು ಅವರ
ನಾನು ಚನ್ನಬಸಪ್ಪ ಕುಲಿಗೇರಿಯವರ ಮೊದಲನೇ ಸೊಸೆ ತ್ರಿವೇಣಿ ಕುಲಿಗೇರಿ ಅಡ್ವೊಕೇಟ್ ಆಗಿ ಕಾರ್ಯನಿರ್ವಹಿಸ್ತೀನಿ. ಅವರ ಒಂದು ಸಿದ್ಧಾಂತ ಏನಂದ್ರೆ, ಯಾರಿಗೆ ಏನು ಕೆಲಸ ಮಾಡಿದ್ರು ತಿರುಗಿ ವಾಪಸ್ ಅವ್ರನ್ನ ತನಗೂ ಮಾಡಬೇಕಂತ ಅಪೇಕ್ಷೆ ಮಾಡ್ತಿದ್ದಿಲ್ಲ, ಕಾಯಕವೇ ಕೈಲಾಸ ಅಂತಿದ್ರು. ಅವ್ರ ಮಾರ್ಗದರ್ಶನ ಆಗಿ ಎಲ್ಲರೂ ನಡಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಹಿರಿಯ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಹಿರಿಯ ಹೋರಾಟಗಾರ, ಸ್ವತಂತ್ರ ಹೋರಾಟಗಾರ ಚನ್ನಬಸಪ್ಪ ಕುಳಗೇರಿಯವರ ಹಿರಿಯ ಮಗಳು ಜಯಶ್ರೀ ಅವರ ಒಂದು ವ್ಯಕ್ತಿತ್ವ ಏನಂದರೆ, ಯಾವಾಗಲೂ ಅವರು ತಮ್ಮ ಗಾಂಧೀಜಿಯವರ ಸತ್ಯವನ್ನು ಪಾಲಿಸಿದವರು. ಅವರು ಸಮಾಜವಾದಿ, ಸಮಾಜ ಹಿತದೃಷ್ಟಿಯಿಂದ ಯಾವುದೇ ಏನೇ ಇದ್ದರೂ ಅವರು ಸತ್ಯವಾಗಿ ಹೋರಾಟ ಮಾಡಿ ಸಮಾಜದಲ್ಲಿ ತಮ್ಮ ಸ್ಥಾನವನ್ನು ಗಳಿಸಿದಂಥವರು. ಚಿಕ್ಕಂದಿನಿಂದಲೂ ಅವರು ಹೋರಾಟವನ್ನೇ ಮಾಡಿ ತಮ್ಮ ನಿಲುವನ್ನು ಕಟ್ಟಿಕೊಂಡವರು. ಹೀಗೆ ಅವರು ಜೀವನದುದ್ದಕ್ಕೂ ತಮ್ಮ ಹೋರಾಟದ ಜೀವನವನ್ನು ಸಾಗಿಸಿದ್ದರು. ಹೀಗೆ ಇವರ ಈ ದಿನ ಅವರ ಪುತ್ಥಳಿ ಅನಾವರಣಕ್ಕೆ ಅನೇಕ ಗಣ್ಯ ವ್ಯಕ್ತಿಗಳು, ಮಂತ್ರಿಗಳು ಮತ್ತು ಶ್ರೀಮಾನ್ಯ ಖರ್ಗೆಯವರು ಹಾಗೂ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವಂತಹ ಸಂದರ್ಭ ಒದಗಿದ್ದಕ್ಕೆ ಎಲ್ಲ ನಮ್ಮ ಹಿರಿಯ ಗಣ್ಯರಿಗೂ ನನ್ನ ವಂದನೆಗಳು. ಮತ್ತು.
ನಾನು ಸುಲೋಚನಾ ಕುಳಗೇರಿ, ಚನ್ನಬಸಪ್ಪ ಕುಳಗೇರಿಯವರ ಸಣ್ಣ ಮಗಳು. ಹೈದರಾಬಾದ್ ಕರ್ನಾಟಕದ ಹಿರಿಯ ಹೋರಾಟಗಾರರಾದ ಚನ್ನಬಸಪ್ಪ ಕುಳಗೇರಿಯವರ ಇವತ್ತು ಮೂರ್ತಿ ಪುತ್ಥಳಿ ಅನಾವರಣ ಇದೆ. ಅದು ನನಗೆ ಸಂತೋಷ ತಂದುಕೊಟ್ಟಿದ್ದ ಒಂದು ಹಬ್ಬ ಅಂತ ಅನ್ಬೋದು. ಇದು ಎಲ್ಲರಿಗೂ ದೊರಕುವುದಿಲ್ಲ. ಅವರ ಒಂದು ಹಿರಿಮೆ ಏನೆಂದರೆ ದೊಡ್ಡ ವ್ಯಕ್ತಿಯ ಒಂದು ಅತ್ಯುತ್ತಮ ಗುಣವೆಂದು ಹೇಳಬಹುದು. ನಾನು ಈ ದಿನ ತುಂಬ ದಿವಸದಿಂದ ಕಾಯುತ್ತಿದ್ದೆ. ಇವತ್ತು ಆ ದಿನ ಬಂತೆಂದು ನಾನು ಖುಷಿ ಪಡುತ್ತೇನೆ.
ಚನ್ನಬಸಪ್ಪ ಕುಳಗೇರಿಯವರ ಅತ್ಯಂತ ಆತ್ಮೀಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀ ವಿದ್ಯಾಧರ್ ಗುರೂಜಿಯವರು, ಅವರು ಕೂಡ ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಈರ್ವರು gulbarga ವಿಭಾಗದಲ್ಲಿ ಸ್ವಾತಂತ್ರ್ಯದ ಜೊತೆಗೆ ಹೋರಾಡ್ತಾ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಪರಿವರ್ತನೆ ತರ್ತಕ್ಕಂಥ ಮತ್ತು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗಳಾಗಿರೋದ್ರಿಂದ ಅಂಥ ವ್ಯಕ್ತಿಯ ಒಂದು ಮೂರ್ತಿಯ ಅನಾವರಣ ಏನಾಗ್ತಾ ಇದೆ ಅದು ಎಲ್ರಿಗೂ ಸಂತೋಷವನ್ನು ಉಂಟು ಮಾಡಿದೆ. ಮತ್ತು ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನು ಹೇಳ್ತಾ.
ದಕ್ಷ ಮತ್ತು ಪ್ರಾಮಾಣಿಕ ಜನಪರ ಕಾಳಜಿ ಉಳ್ಳಂಥ ನೇತಾರರಾಗಿರ್ತಕ್ಕಂಥ ಶ್ರೀ ಚನ್ನಬಸಪ್ಪ ಸಾಹು ಕುಳಗೇರ ಅವರ ಇವತ್ತಿನ ಏನು ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ನಾವು ಭಾಗಿಯಾಗಿದ್ದು ಒಂದು ಸುದೈವ ಅಂಥೇಳಿ ನಾ ಭಾವಿಸ್ತೀನಿ. ನಮ್ಮ ಪುರಸಭೆಯ ಸದಸ್ಯರು ಎಲ್ಲರೂ ಇಲ್ಲಿ ಭಾಗಿಯಾಗಿದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಾವು ಇನ್ನೂ ಚಿಕ್ಕವರು, ಅವ್ರ ಬಗ್ಗೆ ಬೆಟ್ಟದಷ್ಟು ಅವ್ರದ್ದು ಸಾಧನೆ ಇದೆ. ಎಷ್ಟು ಹೇಳಿದ್ರೂ ಕಡಿಮೆನೇ. ಅವ್ರದ್ದು ಅಸಂಖ್ಯಾತ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು ಇನ್ನೂ ತಾಲೂಕಿನಲ್ಲಿ ಇನ್ನೂ ಜನಮಾನಸದಲ್ಲಿ ಉಳಿದಿದ್ದಾರೆ ಅವರು. ಅವ್ರ ಬಗ್ಗೆ ಇನ್ನೂ ಹೇಳ್ತಾರೆ. ಜನಪದ ಸಿಸ್ಟಮ್ ಅವರ ಹೆಸರು ಇನ್ನೂ ಚಾಲ್ತಿಯಲ್ಲಿ ಅದು. ಚನ್ನಬಸಪ್ಪ ಸಾವ್ಕಾರ ಅಂತಂದ್ರೆ ಒಂದು ಒಳ್ಳೆಯ ಹೆಸರು, ದೊಡ್ಡ ಹೆಸರಿದೆ.
ಈ ಹೈದರಾಬಾದ್ ಕರ್ನಾಟಕದಲ್ಲಿ ಅಂದು ನಿಜಾಂಶಾಹಿ ಆಡಳಿತದ ವಿರುದ್ಧ ಅನೇಕ ಜನ ಬೇಸತ್ತು ಹೋಗಿದ್ರು. ಅನ್ಯಾಯ, ಅತ್ಯಾಚಾರ, ನೀತಿಗಳ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಈ ದೇಶದಲ್ಲಿ ಒಂದು ಸ್ವಾತಂತ್ರ್ಯ ಬೇಕು ಅಂತಕ್ಕಂಥ ಒಂದು ಸ್ಥಿತಿಯಲ್ಲಿದ್ದಾಗ, ಭಾರತ ಸ್ವಾತಂತ್ರ್ಯವನ್ನು ಕಂಡಾಗ ನಾವೆಲ್ಲರೂ ಸ್ವಾತಂತ್ರ್ಯವಿಲ್ಲದೆ ಮರುಗ್ತಾ ಇದ್ವಿ. ಇಲ್ಲಿಯ ಜನ ಅನೇಕ ಅನ್ಯಾಯಗಳಿಂದ ಬೇಸತ್ತಿದ್ದರು. ಇಂಥ ಸಮಯದಲ್ಲಿ ಕುಳಗೇರಿ ಚನ್ನಬಸಪ್ಪನವರೊಬ್ಬಂಥ ಹೋರಾಟಗಾರ ತನ್ನ ಕಾಲೇಜ್ ಶಿಕ್ಷಣವನ್ನು ಬಿಟ್ಟು ಇಡೀ ಇವತ್ತ ಎಲ್ಲ ಜನರ ಸಲುವಾಗಿ ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಗಡಿಯಲ್ಲಿ ಹೋಗಿ ಹೋರಾಟ ಮಾಡಿ ಈ ಭಾಗದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ತ್ಯಾಗವನ್ನು ಮಾಡಿ ಈ ದೇಶಕ್ಕೆ ಒಳ್ಳೆಯ ಸ್ವಾತಂತ್ರ್ಯ ತಂದು ಕೊಡ್ತಕ್ಕಂಥ ಒಬ್ಬ ದಿಟ್ಟ ನಾಯಕನ ಇವತ್ತು ಮೂರ್ತಿ ಅನಾವರಣ ಆಗುತ್ತಿರುವುದು ನಮ್ಮ ಕಲ್ಯಾಣ ಕರ್ನಾಟಕದ ಹೆಮ್ಮೆ ಅಂತ ಹೇಳಲು ನನಗೆ ಸಂತೋಷವಾಗುತ್ತೆ.
ಕುಳಗೇರಿ ಗ್ರಾಮದಲ್ಲಿ ನಾನು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಭಾಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ. ಒಂದು ಅದ್ಭುತ ಒಳ್ಳೆಯ ವ್ಯಕ್ತಿತ್ವ ಉಳ್ಳ ಕೆ ಚನ್ನಬಸಪ್ಪ ಸಾವು ಸಾವ್ಕಾರ ಅಂಥ ವ್ಯಕ್ತಿತ್ವವುಳ್ಳ ದೊಡ್ಡ ಸಮಾಜಕ್ಕೋಸ್ಕರ ಅವರು ಕೆಲಸ ಮಾಡಿದ್ದು ನನಗೆ ಭಾಳಷ್ಟು ಖುಷಿ ಆಗ್ತಾ ಇದೆ. ಅವ್ರಿಗೆ ನಮಗೆ ಒಂದು ರೋಲ್ ಮಾಡಲ್ ಆಗಿರ್ತಾರೆ. ನಾವು ಕೂಡ ಅವ್ರ ಥರ ಸಮಾಜ ಸೇವೆ ಮಾಡಬೇಕು ಮತ್ತು ಒಂದು ಒಳ್ಳೆಯ ವ್ಯಕ್ತಿ ಆ ಊರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ, ಭಾಳಷ್ಟು ಗರ್ವ ಆಗ್ತಾಯಿದೆ. ಅವರ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಅವರಿಗೆ ಅಭಿನಂದಿಸ್ತೇನೆ.
2025 ಮಾರ್ಚ್ 8 ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ದಿವಸ. ಕುಳಗೇರಿ ಚನ್ನಬಸಪ್ಪ ಅಂದರೆ ನಮ್ಮ ಸೋದರ ಮಾವ. ಹಾಗೆ ಅವರು ಈ ಕರ್ನಾಟಕ ರಾಜ್ಯದ gulbarga ಜಿಲ್ಲೆಯ ಹೆಬ್ಬುಲಿ ಅಂತ ಹೇಳಿದರೆ ಸುಳ್ಳಾಗಲಿಕ್ಕಿಲ್ಲ. ಆಮೇಲೆ ಇವತ್ತು ನಮ್ಮ ಬಸ್ಸನ್ನ ಕನಸು ನನಸಾಗ್ಯದ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಅವರು ಮತ್ತು ನಮ್ಮ ತಂದೆ ಅಂದರೆ ಅವರು ಅವ್ರ ಅಕ್ಕನ ಗಂಡ, ಅವ್ರು ನಮ್ಮ ಸೋದರ ಮಾವ. ಅವರಿಬ್ಬರು ಕೂಡಿ ಹೋರಾಟ ಮಾಡ್ತಿದ್ವಿ, ಕುದುರೆ ಮೇಲೆ ಎಲ್ಲ ತಿರುಗಾಡ್ತಿದ್ವಿ ಅಂತ ನಮ್ಮ ತಂದೆ ಹೇಳ್ತಿದ್ರು ಅವಾಗ. ನಮ್ಮ ತಂದೆ ಹೆಸರು ದುಂಡಪ್ಪ ಸುಬೇದಾರ, ಅವ್ರ ಊರು ಯಡ್ರಾಮಿ. ನಮ್ಮ ತಾಯಿ ಹೆಸರು ಮಡಿವಾಳಮ್ಮ ಅಂತ ತಿಳ್ಕೊಂಡು. ಅಂದ್ರೆ ನಮ್ಮ ಚನ್ನಬಸಪ್ಪ, ನಮ್ಮ ತಾಯಿ ಬೀಸೋ ಕಲ್ಲದಾಗ ಹಾಡಗಳು ಹಾಡೋ ಇನ್ನೂ ನನಗೆ ನೆನಪಿವೆ. ಒಂದು ಹಾಡು ಹಾಡ್ತಿದ್ರು ನಮ್ಮ ತಾಯಿ, ಕುಳಿಗೆ ಇದು ಜಿಟಿ ಜಿಟಿ ಮಳೆಯೇ kalaburagi ಹೊಳೆಯೇ, ಹೊಳೆ ದಾಟಿ ಬಂದಾನ ನನ್ನ ತಮ್ಮ ದೊರೆಯೇ, kalaburagi ಒಡೆಯೇ ಅಂತ ತಿಳ್ಕೊಂಡು ನಮ್ಮ ತಾಯಿ ಭಾಳ ಚಂದ ಹಾಡು ಹಾಡೋಳು ಬೀಸಕಲ್ಲಾಗ.
ನನ್ನ ಹೆಸರು ರೇಣುಕಾ ಅಮರ್ನಾಥ್ ಕುಳಗೇರಿ. ನಾನು ಕೂಡ ಅವರೊಬ್ಬ ಸೊಸೆ. ನಾನು ಸಣ್ಣವಳಾದರೂ ಕೂಡ ಅವರು ನನ್ನ ಒಡನಾಟ ಸ್ವಲ್ಪ ಕಡಿಮೆ. ಸೊ ಅವರು ಅನಾರೋಗ್ಯವಾಗಿರುವಾಗ ನಾನು ಅವ್ರ ಕಡೆ ಹೋಗಿದ್ದೆ. ಆಗ ಅಲ್ಲಿಂದ ಅವರಿಗೆ ನಾನು ನೋಡಿದ್ದು. ಅವ್ರಿಗೆ ನಾನು ಜಾಸ್ತಿ ಬುಕ್ಕಲ್ಲೇ ಓದಿದ್ದು, ತಿಳ್ಕೊಂಡಿದ್ದು ಅವ್ರ ಬಗ್ಗೆ. ನಾನು ಚಿಕ್ಕವಳಿರ್ಬೇಕಾದ್ರೆ, ಚಿಕ್ಕವಳಂದ್ರೇ PUC ಆ ಥರ ಓದ್ತಿರ್ಬೇಕಾದ್ರೆ ಅವ್ರ ಮನೆಗೆ ಹೋಗಿದ್ನಲ್ಲ, ಆ ಟೈಮಿಗೆ ಅವರಿಗೆ ಅನಾರೋಗ್ಯದಿಂದಿರುವಾಗ ಅವರಿಗೆ ನನ್ನ ದೈವ ಅಂತ ಹೇಳ್ಬೋದು. ಅವ್ರು ನಂದೊಂದು ಸೌಭಾಗ್ಯ. ಅವರಿಗೆ ನಾನು ಊಟ ಮಾಡ್ಸೀನಿ ಆ ಟೈಮಲ್ಲಿ. ಅದು ನಂದು ಅವಕಾಶ ಸಿಕ್ಕು. ಆವಾಗ ನಾನು ಊಟ ಮಾಡಿಸಿದ್ದೆ. ಅವರು ಬೆಡ್ ಮೇಲೆ ಮಲ್ಕೊಂಡಿದ್ರು. ಹಶ್ವಾಗ್ಯದಮ್ಮ ಅಂತ ಕೇಳಿದ ಕೂಡಲೇ ನಾನು ರಾಗಿ ಮುದ್ದೆ ಸಾರು ಇದು ಊಟ ಮಾಡಿಸಿದ್ದು, ಅದು ನನಗೆ ನೆನಪಿದೆ. ಅದಾದಮೇಲೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದು ಜಾಸ್ತಿ ಅಂದರೆ ನಾವು ಬುಕ್ ಮುಖಾಂತರನೇ ಓದಿದ್ದು. ಬುಕ್ ಮುಖಾಂತರನೇ ಅವರು ಯಾವ ರೀತಿಯಾಗಿ ಹೋರಾಟ ಮಾಡಿದರು, ಯಾವ ರೀತಿಯಾಗಿ ಈ gulbarga ಜಿಲ್ಲೆ ಮತ್ತು ಜೇವರ್ಗಿ ತಾಲೂಕು ಮತ್ತು ಯಡ್ರಾಮಿ, ಕುಳಗೇರಿ, ಮಳ್ಳಿ, ನಾಗರಹಳ್ಳಿ, ಕಕ್ಕಳಮೇಲಿ ಮತ್ತು ಇಂಥ ಹಲವಾರು ಊರುಗಳಲ್ಲಿ ಅವರು ಹೋರಾಟ ಯಾವ ರೀತಿ ಮಾಡಿದ್ದು ಅಂತ ನಾನು ಬುಕ್ಕ ಮುಖಾಂತರ ಓದಿ ತಿಳ್ಕೊಂಡೀನಿ. ಅವರು ಆವಾಗ ನಿಜಾಮರ ಕಾಲದಲ್ಲಿ ಹೋರಾಟ ಮಾಡಿರುವಾಗ ಕುಳಗೇರಿ ಮತ್ತು ಮಳ್ಳಿ ಅಲ್ಲೆಲ್ಲ ಯುದ್ಧ ಮಾಡ್ತಿರುವಾಗ ಅವರು ದಾರಿ ಸಾಗಿಸ್ಬೇಕಾದ್ರೆ ಎದೆಯನ್ನು ನೆಲಕ್ಕೆ ತಾಗಿಸ್ಬಿಟ್ಟು ಅವರು ಯುದ್ಧ ಮಾಡಿದ್ದು, ಬಂದೂಕು ಹಾರಿಸಿದ್ದನ್ನು ನಾನು ಬುಕ್ ಮುಖಾಂತರ ಓದಿ ನಾನು ಆವಾಗ ಅದು ಓದಿದ ಕೂಡಲೇ ನನಗೆ ಮೈಯೆಲ್ಲ ರೋಮಾಂಚನ ಆಯಿತು. ಆ ರೀತಿ ಯುದ್ಧ ಮಾಡಿದ್ದಾರೆ ನಮ್ಮ ಮಾವನವರು ಅಂತ ಹೇಳ್ಕೊಳಕ್ಕೆ ನನ್ಗೆ ಭಾಳ ಹೆಮ್ಮೆ ಆಗುತ್ತೆ. ಮತ್ತು ಅದೇ ರೀತಿಯಾಗಿ ಅವರು ಯಾವ ಚಿಕ್ಕವರಿರಲಿ ಬಾಲ್ಯದಲ್ಲೇ ಅವರು ಶಿಕ್ಷಣದ ಮೂಲಕ ಹಾಗೆ ಸ್ವಾತಂತ್ರ್ಯವನ್ನು ಮೈಗೂಡಿಸಿಕೊಂಡು ಅವರು ಯಾವ ರೀತಿಯಾಗಿ ಅನ್ಯಾಯದ ಬಗ್ಗೆ ಹೋರಾಟ ಮಾಡ್ಯಾರ ಅನ್ನೋದು ಭಾಳ ಅದ್ಭುತವಾಗಿ ಬರೆದಿದ್ದಾರೆ. ಕುಷ್ಟಗಿ ಸರ್ ಆಗಲಿ, ಮತ್ತು ರಾಮೇಶ್ವರ್ ಸರ್ ಆಗಲಿ, ಮತ್ತು ಅನ್ನ ಹಲವಾರು ಲೇಖಕರು ಅದರಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದು ಬುಕ್ ಓದ್ಬೇಕು ಎಲ್ಲರೂ. ಅದು ಒಂದು ದೊಡ್ಡ ಬುಕ್ಕ ಇದೆ, ಅದು ಹೇಳೋಕೆ ಆಗೋದಿಲ್ಲ. ಓದೋಕೆ ಕುಂತ್ರೆ ಅದು ತುಂಬ ಇಂಟ್ರೆಸ್ಟಿಂಗ್ ಬುಕ್ಸ್ ಇದೆ.
ಸ್ವತಂತ್ರ ಹೋರಾಟಗಾರರು, ಧೀಮಂತ ನಾಯಕರು, ಸಮಾಜವಾದಿ, ಸಮಾಜವನ್ನು ಮುನ್ನಡೆಸಿಕೊಂಡು ಅನೇಕ ಜನರ ಹುಟ್ಟು ಹಾಕಿರ್ತಕ್ಕಂಥ ಚನ್ನಬಸಪ್ಪ ಸಾವು ಕುಳಗೇರಿಯವರ ಅವರ ಆತ್ಮೀಯರು, ಜೊತೆಗೆ ಅವರಲ್ಲಿ ಮಗನಿಗಿಂತಲೂ ಹೆಚ್ಚಾಗಿ ನೋಡಿರ್ತಕ್ಕಂಥ ಅಷ್ಟೇ ಒಂದು ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲಿಸಿಕೊಂಡು ಅವರ ಮಕ್ಕಳಿಂತಲೂ ಹೆಚ್ಚಾಗಿ ಬಂದಿರತಕ್ಕಂಥ ಶಂಶುದ್ದೀನ್ ಗುಂಡುಗುರ್ತಿಯವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಅವರ ಆದರ್ಶವನ್ನು ನಾವು ಇವತ್ತು ಈ ಜನಸಂಖ್ಯೆಯಲ್ಲಿ ನೋಡಿದರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮುಸಲ್ಮಾನರು ಅವರ ಜೊತೆಗೂಡಿ ಪಾಲ್ಗೊಂಡಿರ್ತಕ್ಕಂಥದ್ದು ನೋಡಿದರೆ ಅವರ ಸಮತಾವಾದದ ಒಂದು ದೃಷ್ಟಿಕೋನ ಎಷ್ಟು ಗಾಢವಾಗಿತ್ತಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಯಬಯಸುತ್ತೇನೆ.
ಅವರೆಲ್ಲ ಸ್ವತಂತ್ರ ಹೋರಾಟಗಾರ ರೀ. ನಮ್ಮ ದತ್ತತ್ರ ಅವರ ಅದೇ ಬಸವಂತರಾಯಗೌಡರು ಎಲ್ಲ ಸ್ಟೇಜಿನ ಮಂದಿ ಅದೊಂದು ಕಿಮ್ಮತ್ತಿನ ಮಂದಿ. ಈಗಿನ ರಾಜಕಾರಣಿ ಮಂದಿ ಅಲ್ರಿ ಅವರು, ಭಾಳ ಕಿಮ್ಮತ್ತಿನ ಮಂದಿ ಒಟ್ಟವರು. ಯಾರಿಗಂಜಿ ನಡೆದಾರಲ್ಲ, ಸ್ವತಂತ್ರ ವಿಚಾರ ಅವ್ರದ್ದು. ಅದು ಅವ್ರ ಕೈ ಮೇಲೆ ಭಾಳ ಮಂದಿ ನೌಕರಿ ಆಗ್ಯಾವ್ರಿ, ಎಲ್ಲ ನಮ್ಮೂರ ಮಂದಿಗೆ ಆಗ್ಯಾವ್ರಿ. ಒಳ್ಳೆ ಸಾಧನೆ ಮಾಡಿದವ್ರಿ ಅವರು.
ಈ ಸಮಾರಂಭದಲ್ಲಿ ಮಕ್ಕಳ ಹಿರಿಯ ಸಾಹಿತಿಗಳಾದ ಎ.ಕೆ. ರಾಮೇಶ್ವರ್, ರಾಜಕೀಯ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶಿವನಗೌಡ ಪಾಟೀಲ್ ಹಂಗರಗಿ, ಜೇವರ್ಗಿ ತಾಲೂಕಾ ಶರಣ ಸಾಹಿತ್ಯ ಪರಿಷತ್ತಿನ ಲಿಂಗಣ್ಣ ಪಡಶೆಟ್ಟಿ, ಕರ್ನಾಟಕ ಹಿಂದಿ ಪ್ರಚಾರ ಸಭಾ ಕಲಬುರಗಿಯ ಕಾರ್ಯದರ್ಶಿಗಳಾದ ಅಶೋಕ್ ಗುರ್ಜಿ, ಸಮಾಜ ಸೇವಕರಾದ ಷಣ್ಮುಖ್ ಹಿರೇಗೌಡ, ಶಂಸುದ್ದೀನ್ ಜೇವರ್ಗಿ, ಸಿಎಸ್ ಮಾಲಿ ಪಾಟೀಲ್, ಹನುಮಂತರಾಯ್ ರಾಂಪುರೆ, ಹಿರಿಯ ಮಗನಾದ ಅಮರ್ನಾಥ್ ಕುಳಗೇರಿ, ಹಿರಿಯ ಮಗಳಾದ ಜಯಶ್ರೀ ಸಿ ಬಿರಾದಾರ್, ಡಾಕ್ಟರ್ ಕಮಲಾ ಶರಣಪ್ಪ ಗಡೇತ್, ಕಿರಿಯ ಮಗಳಾದ ಸುಲೋಚನಾ ಸಿದ್ದರಾಜ್, ಹಿರಿಯ ಸೊಸೆ ತ್ರಿವೇಣಿ ಕುಳಗೇರಿ, ಕಿರಿಯ ಸೊಸೆ ರೇಣುಕಾ ಕುಳಗೇರಿ, ಮೊಮ್ಮಕ್ಕಳಾದ ಚಂದ್ರಹಾಸ್ ಕುಳಗೇರಿ, ಶ್ರವಣಿ ಕುಳಗೇರಿ, ವೈಷ್ಣವಿ ಸಿದ್ದರಾಜ್, ವರಲಕ್ಷ್ಮಿ ಸಿದ್ದರಾಜ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.